ಹಲೋ, ಹಾಯ್, ಎಲ್ಲರೂ ನಮಸ್ಕಾರ. Welcome back to Janatha Agent. ಇವತ್ತಿನ ಮಧ್ಯಾಹ್ನದ ನಂತರ ವಿಶೇಷ ವಿಚಾರಗಳು ಏನಪ್ಪ ಅಂದರೆ, ಎರಡು ಪ್ರಮುಖ ನಾಯಕರುಗಳು ಅಥವಾ ದಿಗ್ಗಜರು ಅಂತಲೇ ಹೇಳ್ಬೋದು, ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಿಚಾರಣೆಗಾಗಿ ಹಾಜರಾಗಿರುವಂಥದ್ದು. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಎರಡನೇದಾಗಿ ಲಾಯರ್ ಜಗದೀಶ್ ಅವರು. ಸೊ ಲಾಯರ್ ಜಗದೀಶ್ ಅವರು ಯಾಕೆ ಹಾಜರಾದರು ಅನ್ನುವಂತಹ ವಿಚಾರದ ಬಗ್ಗೆ ಮೊದಲು ನಾವು ಡಿಸ್ಕಷನ್ ಮಾಡೋಣ, ಆಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಬರೋಣ. ಲಾಯರ್ ಜಗದೀಶ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಯಬಿಟ್ಟು ವೈರಲ್ ಮಾಡಿದ ವಿಚಾರ ಅಂದರೆ ಧರ್ಮಸ್ಥಳದ ವಿಚಾರದಲ್ಲಿ, ಧರ್ಮಸ್ಥಳ ಕ್ಷೇತ್ರದ ವಿಚಾರದಲ್ಲಿ, ಧರ್ಮಾಧಿಕಾರಿ ವಿಚಾರದಲ್ಲಿ ಅವರು ದಿನದಲ್ಲಿ ಒಂದೆರಡು ಮೂರು ಲೈವ್ಗಳನ್ನು ಹಾಕ್ತಾನೆ ಇರ್ತಾರೆ. ಈ ಒಂದು ವಾರ ಎರಡು ವಾರಗಳ ನಡುವೆ ಧರ್ಮಸ್ಥಳದ ವಿಚಾರವಾಗಿ, SIT ತನಿಖೆ ವಿಚಾರವಾಗಿ ಅಲ್ಲಿ ನಡೆಯುತ್ತಾ ಇರುವಂತಹ ಆಗುಹೋಗುಗಳನ್ನು, ಕಾನೂನು ಪ್ರಕ್ರಿಯೆಗಳನ್ನು ಇನ್ನು ಯಾವ ರೀತಿಯಲ್ಲಿ ಆಗ್ಬೋದು ಅಥವಾ ಇದನ್ನು ಯಾವ ರೀತಿಯಲ್ಲಿ ತೆಗೆದುಕೊಂಡು ಹೋದರೆ ತನಿಖೆ ಕಂಪ್ಲೀಟ್ ಆಗ್ಬೋದು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಮಾಹಿತಿಯನ್ನು ಅವರು ಅವರನ್ನದೇ ವಿಶ್ಲೇಷಣೆಯಲ್ಲಿ ಹೊರಹಾಕ್ತಾ ಇದ್ದರು. ಆ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರ, ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಚಾರದಲ್ಲಿ ಅವರು ಮಾಡಿದಂತಹ ವಿಡಿಯೋ ವೈರಲ್ ಆಗಿತ್ತು, ಲಕ್ಷಾಂತರ ಮಂದಿ ವೀಕ್ಷಣೆ ಕೂಡ ಮಾಡಿದರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರಲಿಕ್ಕೆ ನನಗೆ ಜೀವ ಭಯ ಇದೆ, ಅಲ್ಲಿ ಬಂದರೆ ಅಲ್ಲಿ ಗೂಂಡಾಗಳಿದ್ದಾರೆ, ಅವರು ನಮ್ಮನ್ನು ಅಟ್ಟಾಡಿಸಿ ಹೊಡಿತಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದರು. ಸೊ ಎರಡು ಪೊಲೀಸರ ಕಾವಲಿನಲ್ಲಿ ಲಾಯರ್ ಜಗದೀಶ್ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದರು. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿಚಾರಕ್ಕೆ ಬರುವುದಾದರೆ, ಮೊನ್ನೆ ಬ್ರಹ್ಮಾವರ ಪೊಲೀಸರು ಏನು ಉಡುಪಿಯಿಂದ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಆ ಒಂದು ಸಂದರ್ಭದಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ ವಿಚಾರ ಅಂದರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ತಿಮರೋಡಿ ಮನೆಯಲ್ಲಿರುವಂತಹ ಆ ಒಂದು ನಿವಾಸಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡೋಕೆ ಹೋದಂತಹ ಸಂದರ್ಭದಲ್ಲಿ ತಮ್ಮ ಕಾರ್ಯಕರ್ತರನ್ನು ಬಿಟ್ಟು ಒಂದು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ ಅನ್ನುವಂತಹ ಆರೋಪ. ನೋಡಿ, ಈ ಒಂದು ನಿರಂತರವಾದ ಒಂದೆರಡು ವಾರಗಳಲ್ಲಿ FIR ಬಂದದ್ರಲ್ಲಿ ಲೆಕ್ಕ ಯಾವುದೂ ಇಲ್ಲ. ಒಬ್ಬರ ಮೇಲೆ 3, 4, 5 FIRಗಳು. ಸೊ ಇದೇ ರೀತಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅಂತ ಮಹೇಶ್ ಶೆಟ್ಟಿ ತಿಮರೋಡಿಯವರು, ಜಯಂತ್ ಟಿ ಅವರು, ಗಿರೀಶ್ ಮಟ್ಟಣ್ಣವರು, ಆಮೇಲೆ 30 ಜನರ ಮೇಲೆ FIR ದಾಖಲು ಮಾಡಿರುವಂಥದ್ದು.
ಈ ಒಂದು FIR ವಿಚಾರದಲ್ಲೇ ನಾವು ಡಿಸ್ಕಷನ್ ಮಾಡ್ತಾ ಹೋದರೆ ನೋಡಿ, ಬೇರೆ ವಿಚಾರಗಳು ಬಿಡಿ, ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ಒನ್ ವೇ ಆಗಿ, ಒನ್ ಸೈಡ್ ಆಗಿ ಕೆಲವೊಂದು ಪ್ರಕರಣಗಳು ದಾಖಲಾಗ್ತಾ ಇವೆ. ಸೊ ಈ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಯಾರ್ದಾದ್ರೂ ಕರೆ ಹೋಗಿದೆಯಾ, ಇಂತಹ ಪ್ರಮುಖರನ್ನು ನೀವು ಅರೆಸ್ಟ್ ಮಾಡಿ ಅಥವಾ FIR ಮಾಡಿ ಅವರು ಕೋರ್ಟು ಕಚೇರಿ ಅಂತ ಹೋಗ್ತಾ ಬರ್ತಾ ಇರಲಿ, ಅವರ ಕೆಲಸ ಅಲ್ಲೇ ಆಗಿರಲಿ, ಮಾತಾಡೋಕ್ಕೆ ಅಂತ ಯಾರೂ ಇರೋದೇ ಬೇಡ ಅನ್ನುವಂತಹ ವಿಚಾರದಲ್ಲಿ ಯಾರ್ದಾದ್ರೂ ಕೈವಾಡ ಇದೆಯಾ ಅನ್ನುವಂತಹ ಸಂಶಯ ಕೂಡ ನಮ್ಮನ್ನು ಇವತ್ತು ಕಾಡ್ತಾ ಇರುವಂಥದ್ದು. ಸೊ ಅವುಗಳೆಲ್ಲ ಬಿಡಿ, ಯಾಕಂತಂದರೆ ಇವಾಗ ಸದ್ಯಕ್ಕೆ ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಬೇಕು. ನೋಡಿ, ಲಾಯರ್ ಜಗದೀಶ್ ಅವರು ಹಾಜರಾದರು, ಆಮೇಲೆ ಗಿರೀಶ್ ಮಟ್ಟಣ್ಣವರು ಮೊನ್ನೆ ಹಾಜರಾಗಿದ್ದರು, ಸಮೀರ್ MD ಕೂಡ ಹಾಜರಾಗಿ ವಿಚಾರಣೆಯನ್ನು ತಗೊಂಡಿದ್ದರು. ಇವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಕೂಡ ಈ ಒಂದು ಇಶ್ಯೂನಲ್ಲಿ ಹಾಜರಾಗ್ತಾ ಇದ್ದಾರೆ, ಇವತ್ತು ಹಾಜರಾಗಿದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಸೊ ಇವೆಲ್ಲವನ್ನು ಗಮನಿಸ್ತಾ ಇರುವಾಗ ವಸಂತ ಗಿಳಿಯಾರ್ ಮೇಲೆ ಪ್ರಕರಣವೊಂದು ದಾಖಲಾಗಿತ್ತು. ನೀವು ಯಾರಾದರೂ ಕೇಳಿಸ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ ನಾನು. ಇವತ್ತು ಮತ್ತು ನಿನ್ನೆಯ ಒಳಗಡೆ ವಸಂತ ಗಿಳಿಯಾರ್ ವಿರುದ್ಧ ಕೂಡ ಪ್ರಕರಣ FIR ಕೂಡ ದಾಖಲಾಗಿತ್ತು, ಇದಕ್ಕಿಂತ ಮೊದಲು ಕೂಡ ದಾಖಲಾಗಿತ್ತು. ಆದರೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಸಂತ ಗಿಳಿಯಾರ್ ಬಂದು ವಿಚಾರಣೆಗೆ ಒಳಪಟ್ಟದನ್ನು ಯಾರಾದರೂ ಕೇಳಿಸಿದಾರಾ? ನೋಡಿ, ಇವಾಗ ನಡೀತಾ ಇರುವಂತಹ ಬೆಳವಣಿಗೆ ಒನ್ ಸೈಡ್ ಆಗಿದೆ ಅನ್ನೋದಕ್ಕೆ ಪೂರಕವಾದಂತಹ ಸಾಕ್ಷಿ ಕೂಡ ಹೌದು ಇದು. ಅಂದರೆ ಯಾರೆಲ್ಲ ಧರ್ಮಸ್ಥಳದ ಆ ಒಂದು ಪ್ರಕರಣದಲ್ಲಿ ಮಾತಾಡ್ತಾ ಇದ್ದಾರೆ, ಯಾರು ಆ ಒಂದು ಹೋರಾಟದಲ್ಲಿ ಸಕ್ರಿಯವಾಗಿದ್ದಾರೆ, ಯಾರು ಆ ಒಂದು ವಿಚಾರದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ, ಸೊ ಇವರೆಲ್ಲರನ್ನ ಹದ್ದು ಬಸ್ಸಿನಲ್ಲಿಡುವುದು, ಅಂದರೆ ಆ ಒಂದು ಎಲ್ಲರನ್ನ ಒಂದೇ ರೀತಿಯಲ್ಲಿ FIR ಮಾಡಿ ಆ ಕಡೆ ಈ ಕಡೆ ಓಡಿಸ್ತಾ ಇರುವುದು, ಅವರಿಗೆ ಮಾತಾಡೋಕ್ಕೆ ಚಾನ್ಸೇ ಕೊಡದಿರುವುದು, ಇದೊಂದು ದೊಡ್ಡ ಮಟ್ಟದ ಷಡ್ಯಂತ್ರ ಅಂತ ನಿಮಗೆ ಅನಿಸ್ತಾ ಇದೆಯಾ? ದಯವಿಟ್ಟು ನಿಮಗೆ ಅನಿಸಿದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.